ಕೊಪ್ಪಳದ ಕುಕನೂರಿನಲ್ಲಿ ಇಡಿ ದಾಳಿಯಾಗಿದೆ. bharath reddy ಮನೆ ಹಾಗೂ ಕಚೇರಿಯಲ್ಲಿ ಇಡಿ ದಾಳಿ ನಡೆದಿರುವಂಥದ್ದು. ಬಳ್ಳಾರಿ ಶಾಸಕ ಭರತ್ ರೆಡ್ಡಿಗೆ ಸೇರಿದಂತಹ ಗ್ರಾನೈಟ್ ಕ್ವಾರಿ ಮೇಲೆ ಈ ದಾಳಿ ನಡೆದಿದೆ. ಗಾವರಾಳದ ಎಸ್ಆರ್ಇ ಗ್ರಾನೈಟ್ ಕ್ವಾರಿಗಳ ಮೇಲೆ ಇಡಿ ದಾಳಿಯನ್ನು ನಡೆಸಿದೆ. 3 ಕ್ವಾರಿಗಳ ಮೇಲೆ ದಾಳಿ ಮಾಡಿ ದಾಖಲೆಗಳ ಪರಿಶೀಲನೆಯನ್ನು ಮಾಡಲಾಗಿದೆ. ಎಸ್ಆರ್ಇ ಗ್ರಾನೈಟ್ ಬಳ್ಳಾರಿ ಶಾಸಕ bharath reddy ಅವರಿಗೆ ಸೇರಿದಂತಹ ಕ್ವಾರಿಗಳು. ಸದ್ಯ ದಾಖಲೆ ಪತ್ರಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಕೊಪ್ಪಳದ ಕುಕನೂರು ತಾಲೂಕಿನ ಗಾವರಾಳ ಗ್ರಾಮದಲ್ಲಿ ನಡೆದಿರುವಂತಹ ಇಡಿ ದಾಳಿ ಇದು. ಸದ್ಯ ದಾಖಲೆಗಳ ಪರಿಶೀಲನೆ ಅನ್ನೋದು ಮುಂದುವರಿತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಕೊಪ್ಪಳದ ಕುಕನೂರು ತಾಲೂಕಿನ ಗಾವರಾಳ ಗ್ರಾಮದಲ್ಲಿ ನಡೆದಿರುವಂತಹ ಇಡಿ ದಾಳಿ ಇದು. ದೃಶ್ಯದಲ್ಲಿ ಏನು ನೋಡುತ್ತಾ ಇದ್ದೀರಿ, ಇದು ಬಹುದೊಡ್ಡ ಕ್ವಾರಿಗಳು. ಬಳ್ಳಾರಿ ಶಾಸಕ ಭರತ್ ರೆಡ್ಡಿಗೆ ಸೇರಿದಂತಹ ಗ್ರಾನೈಟ್ ಕ್ವಾರಿ. ಸೊ ಈ ಕ್ವಾರಿಯ ಮೇಲೆ ದಾಳಿಯನ್ನು ಮಾಡಲಾಗಿದೆ. ಗಾವರಾಳದ ಎಸ್ಆರ್ಇ ಗ್ರಾನೈಟ್ ಕ್ವಾರಿಗಳ ಮೇಲೆ ಇಡಿ ದಾಳಿ ನಡೆಸಿದ ಸಂದರ್ಭದಲ್ಲಿ ಸದ್ಯ ಅಲ್ಲಿರುವಂತಹ ದಾಖಲೆಗಳ ಪರಿಶೀಲನೆಯಲ್ಲಿ ತೊಡಗಿಕೊಂಡಿದ್ದಾರೆ. 3 ಕ್ವಾರಿಗಳ ಮೇಲೆ ದಾಳಿ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಬಳ್ಳಾರಿ ಶಾಸಕ ಭರತ್ ರೆಡ್ಡಿಗೆ ಸೇರಿದಂಥ ಕ್ವಾರಿ ಇದು. ಅವರಿಗೆ ಸೇರಿದಂಥ 3 ಕ್ವಾರಿಗಳಲ್ಲಿ ದಾಳಿಯನ್ನು ಮಾಡಲಾಗಿದೆ. ಸೊ ದಾಳಿ ನಂತರದ ಸಂದರ್ಭದಲ್ಲಿ ಯಾವ ರೀತಿಯ ಕಡತಗಳನ್ನು ವಶಪಡಿಸಿಕೊಂಡಿದ್ದಾರೆ, ಪರಿಶೀಲನೆ ಅನ್ನೋದು ನಡೆಸಲಾಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟೇ ಮಾಹಿತಿಯನ್ನು ಕಲೆ ಹಾಕಬೇಕು. ಬಟ್ ಸದ್ಯಕ್ಕಂತೂ ಪರಿಶೀಲನೆ ಅನ್ನೋದು ಮುಂದುವರೆದಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ದೃಶ್ಯದಲ್ಲಿ ಇದೀಗ ನೀವು ನೋಡ್ತಾ ಇದ್ದೀರಿ, 3 ಕ್ವಾರಿಗಳಿದ್ದಾವೆ. bharath reddy ಶಾಸಕರಿಗೆ ಸೇರಿದಂಥ ಕ್ವಾರಿಗಳಿದು. ಬಹುಮುಖ್ಯವಾಗಿ ಇಲ್ಲಿ ಗ್ರಾನೈಟ್ ಕ್ರಷರಿಂಗ್ ನಡೀತಾ ಇರುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಆ 3 ಕ್ವಾರಿಗಳ ಮೇಲೆ ಇಡೀ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ ಮತ್ತು ಪರಿಶೀಲನೆಯನ್ನು ನಡೆಸಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಆ ಕ್ವಾರಿಯ ಹತ್ರದಲ್ಲೇ ಇರುವಂಥ ಒಂದು ಕಚೇರಿ. ಜೊತೆಗೆ ಆ ಕ್ವಾರಿಯ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಬಹುದೊಡ್ಡ ಕ್ವಾರಿಗಳದು. ಸೊ 3 ಕ್ವಾರಿಗಳು ಭರತ್ ರೆಡ್ಡಿಗೆ ಸೇರುವಂಥದ್ದು. ಹಾಗಾಗಿ ಆ 3 ಕ್ವಾರಿಗಳಲ್ಲಿ ಇದೀಗ ಪರಿಶೀಲನೆಯನ್ನು ಇಡೀ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಕ್ವಾರಿಯಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂಥ ಕಾರ್ಮಿಕರನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ಈ ಬಹುದೊಡ್ಡ ಕ್ವಾರಿಗಳಿದ್ದಾಗ ಅಕ್ಕಪಕ್ಕದಲ್ಲಿ ಈ ರೀತಿ ಸಣ್ಣ ಪುಟ್ಟ ಕಚೇರಿಗಳನ್ನು ಮಾಡ್ಕೊಂಡಿರ್ತಾರೆ. ಈ ಅಲ್ಲಿದ್ದಂಥ ಸಿಬ್ಬಂದಿ ತಂಗೋದಕ್ಕೆ, ಸಣ್ಣ ಪುಟ್ಟ ಕಡತಗಳ ಪರಿಶೀಲನೆಗೆ ಈ ರೀತಿ ಒಂದಷ್ಟು ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತಾರೆ. ಆ ಪುಟ್ಟ ಕಚೇರಿಯನ್ನು ಕೂಡ ನೀವಿಲ್ಲಿ ಗಮನಿಸಬಹುದು. ಮತ್ತು ಬೃಹತ್ ಬಹುದೊಡ್ಡ ಗಾತ್ರದ ಕ್ವಾರಿಯ ದೃಶ್ಯವನ್ನು ಕೂಡ ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಇದೇ ಕ್ವಾರಿಯಲ್ಲಿ ಗ್ರಾನೈಟ್ ಉತ್ಪಾದಿಸಲಾಗ್ತಾ ಇರುತ್ತೆ, ಗ್ರಾನೈಟನ್ನು ತೆಗೆಯಲಾಗ್ತಾ ಇರುತ್ತೆ. ಈ 3 ಕ್ವಾರಿಗಳ ಮೇಲೆ ಇದೀಗ ಇಡೀ ಅಧಿಕಾರಿಗಳು ದಾಳಿಯನ್ನು ನಡೆಸಿ ಕಡತಗಳ ಪರಿಶೀಲನೆಯಲ್ಲಿ ತೊಡಕೊಂಡಿದ್ದಾರೆ. ಸೊ ಇನ್ನೂ ಕೂಡ ಮುಂದುವರಿಯುತ್ತಾ ಪರಿಶೀಲನಾ ಕಾರ್ಯ. ಇದರ ಬಗ್ಗೆ ಇನ್ನಷ್ಟೇ ಮಾಹಿತಿಯನ್ನು ಕಲೆ ಹಾಕಬೇಕು. ಸದ್ಯಕ್ಕಂತೂ ಇಡೀ ಅಧಿಕಾರಿಗಳು ಕಡತಗಳ ಪರಿಶೀಲನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.